Hi guys, ನಮಸ್ತೆ, welcome back to my channel. ಪಾಪುಗೆ ತಿಂಡಿ ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಮಲಗಿದ್ದು ಜಸ್ಟ್ ಇವಾಗಷ್ಟೇ ಎದ್ದಿದ್ದಾನೆ. ಎದ್ಬಿಟ್ಟು ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಇವತ್ತು ನಾನು ನಿಮಗೆ ಕೋಲ್ಡ್ ಮತ್ತು ಕಾಫ್ಗೆ ಮಕ್ಕಳಿಗೆ ಆದರೆ ಏನು ಮಾಡಬೇಕು, ಹೋಮ್ ರೆಮಿಡೀಸ್ ಏನು ಅನ್ನೋದನ್ನು ನಾನಿವತ್ತು ಹೇಳ್ತೀನಿ. ಸೊ ಸದ್ಯಕ್ಕೆ ಇವತ್ತಿನ ಟಾಪಿಕ್ ಅಷ್ಟೇ, ಇನ್ನೇನಿಲ್ಲ. ನೋಡೋಣ ಇವತ್ತಿನ ವ್ಲಾಗಲ್ಲಿ ಇನ್ನೇನಾಗುತ್ತೆ ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ವೀಡಿಯೋಸ್ ನೋಡಿ, ಆಯಿತಾ? ಪಾಪು ನೋಡಿ ಏನು ಮಾಡ್ತಿದ್ದಾನೆ ತೋರಿಸ್ತೀನಿ ನಿಮಗೆ. ಏನು ಮಾಡ್ತಿದ್ಯಾ? ಸಿರಪ್ ಕುಡಿಬೇಕಾ ನೀನು? ಹಾಂ, ಬೇಡ. ಈ ಕಡೆ ಬಾ, ಈ ಕಡೆ ಬಾ, ಬೀಳ್ತೀಯ ಬಾ ಈ ಕಡೆ. ಪಾಪ ಅಮ್ಮ ಎಲ್ಲಿ? ಅಮ್ಮ ಎಲ್ಲಿ ತೋರ್ಸಮ್ಮ. ಪಪ್ಪು, ಅಮ್ಮ ಎಲ್ಲಿ? ಅಮ್ಮ ಅಮ್ಮ ಎಲ್ಲಿ ಅಂದರೆ ಆ ಫೋಟೋ ತೋರಿಸ್ತಾನೆ, ಇದನ್ನು ಈ ಡ್ರಾಯಿಂಗ್ ತೋರಿಸ್ತಾನೆ. ಅಪ್ಪ ಎಲ್ಲಮ್ಮ? ಅಪ್ಪ, ಪಪ್ಪು, ಏಯ್ ಪುನರ್ವಾ, ಪುನರ್ವಾ, ನೀನೇ ಮಾತಾಡ್ತೀಯಾ? ನೀನೇ ಮಾತಾಡ್ತೀಯಾ? ಆ ಅಂತ, ಆ ಅಂತ. ಮೇ ಬಿ ನಾಳೆ ನೈಟು ಅಥವಾ ಯಾವಾಗ ಭಾನುವಾರ ಬೆಳಿಗ್ಗೆ ಮೋಸ್ಟ್ಲಿ ಬರ್ತಾನೆ ಅನಿಸುತ್ತೆ ಮಣಿ. ಸೊ ಗೌರ್ಮೆಂಟ್ ಹಾಲಿಡೇ ಇದೆಯಲ್ಲ, ಬಕ್ರೀದ್ ಯಾವುದೋ ಇದೆ, ಜಾಯಿಂಟ್ ಲೀವ್ ಇದೆಯಲ್ಲ, ಸೊ ಬರ್ತೀನಿ ಅಂತ ಹೇಳಿದ್ದಾನೆ. ನೋಡಬೇಕು, ಗೊತ್ತಿಲ್ಲ ನಾಳೆ ಬರ್ತಾನ ಅಥವಾ ನಾಳೆಗೆ ಬರ್ತಾನ ಗೊತ್ತಿಲ್ಲ, ನೋಡಬೇಕು. ಅವನು ಬರ್ತೀನಿ ಅಂತ ಹೇಳಿದ್ರೆ ಗೊತ್ತಾದರೆ ದಿನಗಳ ಲೆಕ್ಕ ಹಾಕೋಕೆ ಶುರು ಮಾಡಿಬಿಡ್ತೀನಿ. ಓ, ಇವತ್ತು ಗುರುವಾರ, ಇನ್ನು 3 ದಿವಸ ಬರ್ತಾನೆ, ಇವತ್ತು ಶುಕ್ರವಾರ, ಇನ್ನು 2 ದಿವಸ ಬರ್ತಾನೆ, ಈ ಥರ ಲೆಕ್ಕ ಹಾಕೋಕೆ ಶುರು ಮಾಡ್ಬಿಡ್ತೀನಿ. ಗೊತ್ತಿಲ್ಲ ಅಂದರೆ ಸುಮ್ಮನೆ ಇರ್ತೀನಿ, ಏನೂ ಅನ್ಸಲ್ಲ, ಇಟ್ಬಿಡ್ತೀನಿ ಸುಮ್ಮನೆ. ಬರ್ತಾನೆ ಅಂದರೆ ಈ ಥರ, ಓ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಅಂತ. ಸೊ ನಾವು ಕೇಳಬೇಕು, ನಾಳೆ ನೈಟ್ ಬರೋದು ಕನ್ಫರ್ಮ್ ಆದರೆ ಬರೋ ಅಷ್ಟರಲ್ಲೆಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕು. ಅದೇ ನಂಗೆ ಬೇಜಾರಿನ ಕೆಲಸ. ಲಗೇಜ್ ಪ್ಯಾಕ್ ಮಾಡೋದು ಒಂಥರ ಖುಷಿ, ಚೆನ್ನಾಗಿರುತ್ತೆ ಪ್ಯಾಕ್ ಮಾಡೋದು. ಮತ್ತೆ ಅದೆಲ್ಲ ವಾಪಸ್ ಅದ್ರ ಪಾಪ ಗಿಡ ಅದು ಕೀಳ್ಬಾರ್ದು. ಸೊ ಮತ್ತೆ ಅದೆಲ್ಲ ಅದೇ ಪ್ಲೇಸಿಗೆ ಇಡಬೇಕಲ್ಲ, ಅದು ಇನ್ನೊಂದು ಕೆಲಸ. ಒಂಚೂರು ರೂಮೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತಂದರೆ ಕೂತ್ಕೊಂತಾನೆ ಇಲ್ಲ. ನೋಡಿ ನೋಡಿ ಯಾವ ಥರ ನಾಟಕಗಳು, ನಾಟಕಗಳು ಇದೆಲ್ಲ, ಆಟಗಳು ಇದು. ಓಹೋ, ಕ್ಲೀನ್ ಮಾಡಿಬಿಡೋಣ ಅಂದರೆ ಕೂತ್ಕೊಂತಾನೆ ಇಲ್ಲ. ಬೇರೆ ಟೈಮಲ್ಲಿ ಬಾ ಅಂತ ಕರೆದ್ರೂ ಬರಲ್ಲ, ಈಗ ಕೂತ್ಕೊಂಡ್ರೆ ಕೂತ್ಕೋತಿಲ್ಲ. ನೈಟ್ ಎಷ್ಟು ಆಟ ಆಡ್ಸಿದಂಗೆ ಗೊತ್ತಾ, ನನ್ನ ಕರ್ಕೊಂಡೋಗಿ ಬಿಟ್ಟಿದ್ದೀನಿ ಆ ರೂಮಲ್ಲಿ.
ಎತ್ಕೊಳಕ್ಕೆ ಹೋದರೆ ಸಿಗ್ತಾನೆ ಇಲ್ಲ ಕೈಗೆ. ಯಾಕೆ ಅಂದರೆ ಕರ್ಕೊಂಡೋಗಿ ಮಲಗಿಸ್ಬಿಡ್ತಾಳೆ, ಮತ್ತೆ ಬಿಡಲ್ಲ ಇವಳನ್ನ ಅಂತ. ನನ್ನ ಹತ್ರ ಕರೆದ್ರೆ ಬರ್ತಾನೆ ಇಲ್ಲ, ಓಡೋಗಿ ಹೋಗಿ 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 ಸೈಡಲ್ಲಿ ಕೂತ್ಬಿಡೋದು ಹಿಂದ್ಗಡೆ ಗೋಡೆ ಹತ್ರ. ಇವತ್ತು ಅಟ್ಲೀಸ್ಟ್ ನನಗೆ ಮಧ್ಯಾಹ್ನ ಮಜ್ಜಿಗೆ ಏನಾದರೂ ಸಾರಿ ಮೊಸರನ್ನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು 1 ಗಂಟೆ ಹತ್ತತ್ರ ಆಗೇ ಹೋಯಿತು. ಏನಾದರೂ ಮಾಡೋಣ ಅಂತಂದರೆ ಎದ್ಬಿಟ್ಟು ಇನ್ನು ಬೇಗ ಎದ್ದರೆ ನಂಗೆ ಇದೇ ಪ್ರಾಬ್ಲಮ್, ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು 2 ಅವರ್ಸು ಮಲ್ಕೊಂಬಿಟ್ರೆ ನಾನು ಏನಾದರೂ ಮಾಡ್ಬೋದು ಅವನಿಗೆ. ಮಲ್ಗಲ್ಲ, ಎದ್ಬಿಡ್ತಾನೆ ಬೇಗ ಬೇಗ. ನಾನು ಸ್ನಾನ, ಇವ್ನು ಮಲಗಿದಾಗ ಸ್ನಾನನೂ ಮಾಡಬೇಕು, ಅವನಿಗೆ ತಿಂಡಿ ಪ್ರಿಪೇರು ಮಾಡಬೇಕು. ಆಮೇಲೆ ಯಾರ ಹತ್ರ ಆದರೂ ಕೊಟ್ಟರೆ ಅವ್ರ ಹತ್ರನೂ ಇರಲ್ಲ. ಹೊರಗಡೆ ಕರ್ಕೊಂಡು ಹೊಟ್ಟೋದ್ರೆ ಇದ್ಬಿಡ್ತಾನೆ, ಮನೇಲೇ ಯಾರಾದರೂ ಕರ್ಕೊಂಡು ಕೂತ್ಕೊಳ್ಳೋಕೆ ಕೊಟ್ಟರೆ ಮಾತ್ರ ಇರಲ್ಲ. ನಾನೆಲ್ಲಿ ಹೋಗ್ತೀನಿ ಅಲ್ಲೇ ಬರಬೇಕು. ರಾತ್ರಿ ಹೊತ್ತು ಮಾತ್ರ ಮಲಗಿಸ್ಬಿಡ್ತಾಳೆ ಅಂದ್ಬಿಟ್ಟು ನಾನು ಎಷ್ಟು ಕರೆದ್ರೂ ಬರಲ್ಲ ಇವನು. ನೋಡಿ ನೋಡಿ ಏನು ಮಾಡ್ತಿದ್ದಾನೆ ನೋಡಿ ಇಲ್ಲಿ, ಏನು ಮಾಡ್ತಿದ್ದಾನೆ? ಹ್ಞೂ ಹ್ಞೂ ಅಂತ. ಹಾಂ, ಏನು ಮಾಡ್ತಿದ್ಯಾ? ಹ್ಞೂ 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 ಅಂದ್ಕೊಂಡು. Hi guys, welcome back. Okay, ನಾನಿವತ್ತು ನಿಮಗೆ ಮಕ್ಕಳಿಗೆ ಕೋಲ್ಡ್ ಮತ್ತು ಕಾಫ್ ಆದಾಗ ಏನು ಮಾಡಬೇಕು, ಹೋಮ್ ರೆಮಿಡೀಸ್ ಏನು ಅಂತ ಯಾರೊಬ್ಬರು ಕಮೆಂಟ್ ಮಾಡಿದರು. ಸೊ ಅದಕ್ಕೆ ನಾನು ಇವತ್ತು ಆನ್ಸರ್ ಮಾಡ್ತೀನಿ. ಇಲ್ಲಿವರೆಗೆ ನನ್ನ ಮಗನಿಗೆ ಯಾವತ್ತೂ ಕೆಮ್ಮು ಬಂದಿಲ್ಲ, ಕಾಫ್ ಆಗಿಲ್ಲ, ಆಯಿತಾ? ಹಾಗಾಗಿ ನಾನು ಯಾವುದೇ ರೀತಿ ಹೋಮ್ ರೆಮಿಡೀಸ್ನ ಅವನಿಗೆ ಟ್ರೈ ಮಾಡಿಲ್ಲ. ಬಟ್ ಅವನಿಗೆ ಕೋಲ್ಡ್ ಆಗ್ತಾ ಇರುತ್ತೆ ಅವಾಗವಾಗ. ಸೊ ನಾನು ಕೋಲ್ಡ್ ಆದರೆ ಏನು ಮಾಡ್ತೀನಿ ಅಂತಂದರೆ, ನಾನು ಇಲ್ಲದೇ ಇರೋದೆಲ್ಲ ನಾನು ಹೇಳೋಕ್ಕಾಗಲ್ಲ, ನಾನು ಏನು ಟ್ರೈ ಮಾಡಿದ್ದೀನಿ ಅದನ್ನು ಹೇಳ್ಬೋದಷ್ಟೇ. ಬೇರೆ ಯಾರೋ ಹೇಳಿರೋದನ್ನು ನಾನು ಹೇಳೋಕ್ಕಾಗಲ್ಲ, ಬೇರೆ ಯಾರೋ ಮಾಡಿರೋದನ್ನು ನಾನು ಹೇಳೋಕ್ಕಾಗಲ್ಲ. ಸೊ ನಾನೇನು ಮಾಡ್ತಾ ಇದ್ದೀನಿ, ಏನು ಮಾಡ್ತಿದ್ದೆ ಅನ್ನೋದಷ್ಟನ್ನು ಮಾತ್ರ ನಾನು ಹೇಳ್ತೀನಿ, ಆಯಿತಾ? ಸೊ ಕೋಲ್ಡ್ ಆದಾಗ ನಾನು ನನ್ನ ಮಗಂಗೆ ಏನು ಮಾಡ್ತೀನಿ ಅಂತಂದರೆ, ಸ್ಟಾರ್ಟಿಂಗ್ ಲೆವೆಲಲ್ಲೇ ಇದೆ ಕೋಲ್ಡ್ ಅಂತ ಸೊ ಗೊತ್ತಾಗ್ಬಿಡುತ್ತಲ್ವ ಸ್ಟಾರ್ಟಿಂಗ್ ಹೆಂಗಿರುತ್ತೆ ಅಂತ. ಆವಾಗ ನಾನು ಏನು ಮಾಡ್ತೀನಿ, ಫಸ್ಟು ನಾನು ಟ್ರೈ ಮಾಡೋದು ಅವನಿಗೆ ಕೊಬ್ಬರಿ ಎಣ್ಣೆ ತೊಗೊಂಡು ಅದಕ್ಕೆ ಮಾಮೂಲಿ ದೇವ್ರಿಗೆ ಹಚ್ತೀವಲ್ವ ಕರ್ಪೂರ, ಅದನ್ನು 1 ಅಥವಾ 1.5 ಕರ್ಪೂರನ ಕೊಬ್ಬರಿ ಎಣ್ಣೆ ಒಳಗಡೆ ಪುಡಿ ಮಾಡಿ ಹಾಕ್ಬಿಡ್ತೀನಿ, ಆಯಿತಾ? ಹಾಕ್ಬಿಟ್ಟು ಅದನ್ನು ಒಲೆ ಮೇಲೆ ಸ್ವಲ್ಪ ಇಟ್ಟು ಬೆಚ್ಚಗೆ ಮಾಡ್ಕೊಬೇಕು ಎಣ್ಣೆನ. ಬೆಚ್ಚಗಾದ ನಂತರ ಅದನ್ನು ಇಲ್ಲಿ ನೆತ್ತಿಗೆ ಮತ್ತು ಕಿವಿ ಹಿಂದೆ ಇಲ್ಲಿ ಪೂರ್ತಿ ಇಷ್ಟು ಹಣೆ ಮತ್ತು ಅಂಡರ್ ಆರ್ಮ್ಸ್ಗೆ ಮತ್ತು ಇಲ್ಲಿ ಚೆಸ್ಟ್ಗೆ ಇಷ್ಟಕ್ಕೂ ನಾನು ಅಪ್ಲೈ ಮಾಡ್ತೀನಿ. ನೈಟ್ ಟೈಮ್ ಮಲಗಿಸ್ಬೇಕಾದ್ರೆ ಅಥವಾ ಮಧ್ಯ ಮಲ್ಕೊತಿರ್ತಾನಲ್ವ ಅಂಥ ಟೈಮಲ್ಲಿ ಅದಷ್ಟನ್ನು ಅಪ್ಲೈ ಮಾಡಿ ನಾನು ಅವನ್ನ ಮಲಗಿಸ್ತೀನಿ. ಅದಕ್ಕೂ ಅದು ಕಂಟ್ರೋಲ್ ಆಗ್ತಾ ಇಲ್ಲ, ಅಪ್ಲೈ ಮಾಡಿದ್ರೆ ಅದು ಹೋಗ್ತಾ ಇಲ್ಲ ಅಂತಂದಾಗ ಮಾತ್ರ ನಾನು ಅವನಿಗೆ ಸಿರಪ್ ಹಾಕ್ಬಿಡ್ತೀನಿ. ಸಿನಾರೆಸ್ಟ್ ಸಿರಪ್ ಯಾವಾಗಲೂ ಇಟ್ಕೊಂಡಿರ್ತೀನಿ ನನ್ನ ಮನೇಲಿ ಸ್ಟಾಕ್. ಸೊ ಸಿರಪ್ ಹಾಕ್ತೀನಿ. ಅದರ್ವೈಸ್ ಸುಮ್ಮನೆ ನಾನು ಅವನಿಗೆ ಸಿರಪ್ ಹಾಕೋದಕ್ಕೆ ಹೋಗಲ್ಲ, ಆಯಿತಾ? ಇದಿಷ್ಟು ಕೋಲ್ಡ್ ಆದರೆ ಏನು ಮಾಡ್ತೀನಿ ಅಂತ. ಕಾಫ್ ಅವನಿಗೆ ನಾನು ಮೊದಲೇ ಹೇಳ್ದಂಗೆ ಅವನಿಗೆ ಕೆಮ್ಮು ಇಲ್ಲಿವರೆಗೂ ಒಂದ್ಸಲಿನೂ ಆಗಿಲ್ಲ.
ಹಂಗಾಗಿ ನನಗೆ ಏನೇನೋ ಹೇಳೋದಕ್ಕೆ ನಂಗೆ ಇಷ್ಟನೂ ಇಲ್ಲ. ಆ್ಯಕ್ಚುಲಿ ನಾನು ಚಿಕ್ಕವಳಿದ್ದಾಗ ನಮ್ಮ ಅಮ್ಮ ಅವರೆಲ್ಲ ಏನು ಮಾಡ್ತಿದ್ರಂತೆ ಅಂದರೆ, ಇವಾಗ ಜೇನುತುಪ್ಪ ಮತ್ತು ತುಳಸಿ ರಸ ಮತ್ತು ವೀಳ್ಯದೆಲೆ ರಸ ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಕೆಮ್ಮು ಬಂದರೆ ಕುಡಿಸ್ತಿದ್ರಂತೆ. ಅದು ಕುಡಿಸಿದ ತಕ್ಷಣ ಕ್ಯೂರ್ ಆಗ್ತಿತ್ತಂತೆ. ಬಟ್ ನಾನು ನನ್ನ ಮಗಂಗೆ ಅದು ಯಾವತ್ತೂ ಟ್ರೈ ಮಾಡೇ ಇಲ್ಲ. ನಾನು ಅವ್ನ ಕೆಮ್ಮು ಬಂದಿಲ್ಲ ಇಲ್ಲಿವರೆಗೂ. ಸೊ ನಾನು ಟ್ರೈ ಮಾಡಿಲ್ಲ. ಹಂಗಾಗಿ <laughs> ಸೊ ಇದು ಬೇಬಿ ರಬ್ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಬೇಬಿ ರಬ್ನ ಯೂಸ್ ಮಾಡ್ತಿದ್ದೀನಿ ನಾನು ಪಾಪುಗೆ. ಸಮ್ಟೈಮ್ಸ್ ನಾನು ಹೊರಗಡೆ ಇದ್ದಾಗ, ಎಲ್ಲಾದರೂ ಬೇರೆ ಊರಿಗೆ ಹೋಗಿದ್ದಾಗ, ನಮ್ಮ ಮನೆ ಬಿಟ್ಟು ಬೇರೆ ಕಡೆ ಇದ್ದಾಗ ಅದೇನೋ ಅವೈಲಬಲ್ ಇಲ್ಲ ಅಂದಾಗ ನಾನು ಸಮ್ಟೈಮ್ಸ್ ಬೇಬಿ ರಬ್ ಕೂಡ ಅವನಿಗೆ ಹಚ್ಚಿದ್ದೀನಿ. ಬೇಬಿ ರಬ್ನ ಯಾವ ಥರ ಅಂತ ಅಂದರೆ, 3 ಮಂತ್ಸ್ ಒಳಗಡೆ ಇರೋವಂಥ ಮಕ್ಕಳಿಗೆ ಬೇಬಿ ರಬ್ನ ಯೂಸ್ ಮಾಡೋ ಹಾಗಿಲ್ಲ, ಯೂಸ್ ಮಾಡಬೇಡಿ. 3 ಮಂತ್ಸ್ ಕಂಪ್ಲೀಟ್ ಆಗಿರೋ ಮಕ್ಕಳಿಗಷ್ಟೇ ನಾವು ಬೇಬಿ ರಬ್ನ ಯೂಸ್ ಮಾಡ್ಬೋದು. ಮತ್ತು ನಾವು ನಾರ್ಮಲಿ ನಾವೆಲ್ಲ ದೊಡ್ಡವರೆಲ್ಲ ಯೂಸ್ ಮಾಡ್ತೀವಲ್ಲ ವಿಕ್ಸು, ಅದನ್ನು ಕೂಡ ಸಣ್ಣ ಮಕ್ಳಿಗೆ ಹಚ್ಚೋಂಗಿಲ್ಲ. 3 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಮೇ ಬಿ ಯೂಸ್ ಮಾಡ್ಬೋದೇನೋ.
ಈ ಜೀವನದಲ್ಲಿ ಸಾಲ ಜಾಸ್ತಿ ಇದ್ರೆ ಮನೇಲಿ ನೆಮ್ಮದಿ ಬೇಡವೇನು?
ಅದ್ರ ಒಳಗಡೆ ಇರೋ ಮಕ್ಕಳಿಗೆ ನಾವು ಯೂಸ್ ಮಾಡೋ ವಿಕ್ಸ್ ಎಲ್ಲ ಯೂಸ್ ಮಾಡಬೇಡಿ, ಆಯಿತಾ? ಜೊತೆಗೆ ನಾನು ಆವಾಗಲೇ ಹೇಳ್ದೆ ಅಲ್ವಾ, ಕೆಮ್ಮಿಗೆ ಜೇನುತುಪ್ಪ, ತುಳಸಿ ರಸ ಮತ್ತು ವೀಳ್ಯದೆಲೆ ರಸ ಕುಡಿಸ್ತಾ ಇದ್ರು ನಮಗೆಲ್ಲ ಅಂತ.
ನಾನು ನನ್ನ ಜೀವನದಲ್ಲಿ ₹1 ಯಾರ ಹತ್ರನೂ ಸಾಲ ತಗೊಳ್ಳಲ್ಲ. ಅದಕ್ಕೆ ರಿಟೈರ್ ಆದ್ಮೇಲೂ ಚೆನ್ನಾಗಿ ಹೆಂಡತಿ ಮಕ್ಕಳನ್ನ ತಗೊಂಡು ಮನೇಲೇ ಇರೋ ಹಾಕ್ತೀನಿ.
1 ಇಯರ್ ಒಳಗಡೆ ಇರೋ ಮಕ್ಕಳಿಗೆ ಜೇನುತುಪ್ಪ ಕೊಡಬಾರ್ದು ಅಂತ ಕೂಡ ಡಾಕ್ಟರ್ಸ್ ಹೇಳ್ತಾರೆ.
ನೋಡ, ಬೆಂಗಳೂರು ಸಿಲಿಕಾನ್ ಸಿಟಿ ಆದ್ಮೇಲೆ ಡೆಬಿಟ್ ಕಾರ್ಡು, ಈ ಕ್ರೆಡಿಟ್ ಕಾರ್ಡು, ಬ್ಯಾಂಕ್ ಲೋನು ಇವೆಲ್ಲ ನಮ್ಮ ಹತ್ರ ಕೆಲಸ ಬ್ಯಾಂಕಲ್ಲಿ FD ಇಟ್ಟಿದ್ದೀನಿ.
ಸೊ 1 ಇಯರ್ ಒಳಗಡೆ ಇರೋ ಅಂಥ ಮಕ್ಳಿಗೆ ಯಾರು ಟ್ರೈ ಮಾಡೋಕ್ಕೆ ಹೋಗಬೇಡಿ ಇದನ್ನು. ಸೊ 1 ಇಯರ್ ಮೇಲಿರೋ ಅಂಥ ಮಕ್ಳಿಗೆ ಬೇಕಿದ್ರೆ ಟ್ರೈ ಮಾಡಿ. ನಾನಂತೂ ಯಾವತ್ತೂ ಟ್ರೈ ಮಾಡಿಲ್ಲ. ಸೊ ಇದಿಷ್ಟೇ ನನಗೆ ಗೊತ್ತಿರೋದು. ನಾನು ಸುಮ್ಮನೆ ಇಲ್ದಿರೋದೆಲ್ಲ ನಾನು ಹೇಳೋಕ್ಕಾಗಲ್ಲ, ಇಲ್ಲ ನಾನು ನೋಡಿ ನೋಡಿ ಕೇಳಿ ನಾನು ಅದೆಲ್ಲ ಹೇಳೋಕ್ಕಾಗಲ್ಲ.
ಆ ದುಡ್ಡು ತಂದು ನಿನ್ ಕೈಗೆ ಕೊಡ್ತೀನಿ. ನಿಮ್ ತಮ್ಮಂಗೆ ಎಂಥ ಬೈಕ್ ಬೇಕಾದ್ರೂ ಕೊಡಿಸು.
ಸೊ ನನಗೇನು ಗೊತ್ತು, ನಾನು ನನ್ನ ಒಂದು ಅನುಭವದಲ್ಲಿ ಏನು ಗೊತ್ತಿದೆ ನಾನು ಅಷ್ಟನ್ನು ಮಾತ್ರ ಹೇಳ್ಬೋದು.
ಆದ್ರೆ ಹೌಸ್ ಬಿದ್ದು ಲೋನು ಗೀನು ಅಂತ ಮಾಡ್ಕೊಂಡು
ಇದೇನಾದರೂ ನಿಮಗೆ ಯೂಸ್ ಆಗಿದೆ ಅಂತ ನಾನು ಅನ್ಕೊತೀನಿ.
ಜೀವನದಲ್ಲಿ ನೆಮ್ಮದಿ ಹಾಳು ಮಾಡ್ಕೋಬೇಡ. ಕಳ್ಳ.
ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ನಾನು ಸಿರಪ್ ಬಗ್ಗೆ ಹೇಳ್ತೀನಿ. ಸಿರಪ್ ಯಾವುದೇ ಸಿರಪ್ ಆಗಿರ್ಬೋದು, ನಾವು ಒಂದು ಸಲ ಸಿರಪ್ನ ಕ್ಯಾಪ್ ಓಪನ್ ಮಾಡಿದ್ಮೇಲೆ, ಸೀಲ್ ಓಪನ್ ಮಾಡಿದ್ಮೇಲೆ ನಾವು ಜಸ್ಟ್ 4 ವಾರ, ಜಾಸ್ತಿ ಅಂದರೆ 4 ವಾರ, ಅಂದರೆ 1 ತಿಂಗಳು ಮಾತ್ರ ನಾವು ಅದನ್ನು ಇಟ್ಕೊಬೋದು ಅಷ್ಟೆ. ಅದಾದಮೇಲೆ ದಯವಿಟ್ಟು ಸಿರಪ್ಗಳನ್ನ ಮಕ್ಕಳಿಗೆ ಯೂಸ್ ಮಾಡಬೇಡಿ. ಅದೇನು ಯೂಸ್ ಆಗಲ್ಲ ಮಕ್ಕಳಿಗೆ. ಅದು ಹಾಕೋದು, ಅಂಥ ಸಿರಪ್ಪನ್ನು ಹಾಕೋದು ಮಕ್ಕಳಿಗೆ ಒಳ್ಳೆಯದು ಕೂಡ ಅಲ್ಲ. ಅದು ಕೆಮ್ಮದಾಗಿರ್ಬೋದು, ನೆಗಡಿದಾಗಿರ್ಬೋದು, ಅಥವಾ ಜ್ವರದ್ದೇ ಆಗಿರ್ಬೋದು, ಯಾವುದಾದ್ರೂ ಅಷ್ಟೇ, ಆಯಿತಾ?
ನಿನ್ ತಮ್ಮ ಬುದ್ಧಿವಂತ ಕಣಯ್ಯ. ನಾವೆಲ್ಲ ಪುಣ್ಯವಂತರೇ.
ವೈಟಮಿನ್ D3 ಕೂಡ ಆಗಿರ್ಬೋದು. 1 ಮಂತ್ ಒಳಗಡೆ ಮಾತ್ರ ಯೂಸ್ ಮಾಡಿ.
ಯಾರಮ್ಮ?
ಅದಾದಮೇಲೆ ದಯವಿಟ್ಟು ಯಾರೂ ಸಿರಪ್ಗಳನ್ನ ಯೂಸ್ ಮಾಡಬೇಡಿ. ಅದು ನೀವು ಒಂದು ಸಲ ಯೂಸ್ ಮಾಡಿದ್ದೀರಾ, 2 ಸಲ ಯೂಸ್ ಮಾಡಿದ್ದೀರಾ, ಅದು ಮ್ಯಾಟ್ರ್ ಆಗಲ್ಲ.
ತುಂಬಾ ಲಕ್ಷಣ
ಒಂದ್ಸಲ ನೀವು ಸೀಲ್ ಓಪನ್ ಮಾಡಿದ್ದೀರಾ ಅಂದಮೇಲೆ ಅದು ಮುಗೀತು, ಆಯಿತಾ?
ಹೌದಾ?
ಅದ್ರಲ್ಲಿ ಇನ್ನೂ ಇದೆ ಅಂತಂದ್ರೂ ನೀವು ಅದನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ಬಿಸಾಕಿ ಮತ್ತೆ ಹೊಸ ತೊಗೊಂಬಂದು ಅದನ್ನು ಮಕ್ಳಿಗೆ ಯೂಸ್ ಮಾಡಿ, ಆಯಿತಾ?
ನಡೀತಾ ಇದೆ.
ನಾನು ಹಾಗೆ ಮಾಡ್ತಾ ಇರೋದು. ತೊಗೊಂಬರ್ತೀನಿ ಅಂದರೆ ನಾನು ಯಾವಾಗಲೂ ಒಂದು ಹೊಸ ಪ್ಯಾಕ್ ಒಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ಯಾಕಂದರೆ ಯಾವ ಟೈಮಲ್ಲಿ ಹೆಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಯಾವ ಟೈಮಲ್ಲಾದರೂ ಜ್ವರ ಬರ್ಬೋದು.
ಹಾಗಾಗಿ ನಾನು ಯಾವಾಗಲೂ ಒಂದು ಹೊಸದು ಸೆಟ್ ಒಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ಅದು 1 ಮಂತ್ ಆಗಿಬಿಟ್ಟಿದೆ ಅಂತ ಗೊತ್ತಿರುತ್ತಲ್ವ ನಮಗೆ, ತಗೊಂಡು ಎಷ್ಟು ದಿವಸ ಆಯಿತು ಇದನ್ನು ಅಂತ. ಸೊ 1 ಮಂತ್ ಆಗಿದೆ ಅಂತಂದರೆ ಅದನ್ನು ಯೂಸ್ ಮಾಡಲ್ಲ, ಬಿಸಾಕಿ ಹೊಸ್ದಾಗಿ ತಂದು ಇಟ್ಕೊಂಡಿರ್ತಾರಲ್ಲ ಅದನ್ನು ಸೀಲ್ ಓಪನ್ ಮಾಡಿ ನಾನು ಅವಾಗಷ್ಟೇ ನಾನು ಅದನ್ನು ಕುಡಿಸ್ತೀನಿ. ಸೊ ಇದು ನಾನಾಗಿ ನಾನೇ ಹೇಳ್ತಾ ಇರೋದಲ್ಲ, ಡಾಕ್ಟ್ರನ್ನ ಕೇಳಿ ನಾನು ತಿಳ್ಕೊಂಡಿರೋದಿದು. ಸೊ ಹಂಗಾಗಿ ಹೇಳಿದೆ ಅಷ್ಟೆ. ಮತ್ತು ಕೋಲ್ಡ್ ಅವನಿಗೆ ತುಂಬ ಜಾಸ್ತಿ ಇದೆ ಅನ್ನೋ ಟೈಮಲ್ಲಿ ನಾನು ಇನ್ನೂ ಏನು ಮಾಡ್ತೀನಿ ಅಂತಂದರೆ, ಬಿಸಿ ನೀರು ಬರುತ್ತಲ್ವ, ಬಿಸಿ ನೀರಿಗೆ ಒಂದು ಸ್ವಲ್ಪ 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 ಮಾತ್ರ ಬೇಬಿ ರಬ್ನ ಹಾಕ್ತೀನಿ. ಅಥವಾ ಸಮ್ಟೈಮ್ಸ್ ಬೇಬಿ ರಬ್ ನಿಮ್ಮ ಹತ್ರ ಸಡನ್ನಾಗಿಲ್ಲ, ಅದು ಮನೇಲಿಲ್ಲ ಅನ್ನೋ ಟೈಮಲ್ಲಿ ನೀವೇನು ಮಾಡಿ, ಒಂದೇ ಒಂದು ಕರ್ಪೂರ ತೊಗೊಳ್ಳಿ, ಕರ್ಪೂರನ ಪುಡಿ ಮಾಡಿ ಬಿಸಿನೀರೊಳಗಡೆ ಹಾಕಿ, ಜೊತೆಗೆ ಒಂದೇ ಒಂದು ಲವಂಗ ತೊಗೊಳ್ಳಿ, ಲವಂಗನ ಚಚ್ಬಿಟ್ಟು ಬಿಸಿನೀರೊಳಗಡೆ ಹಾಕ್ಬಿಟ್ಟು ಮಗುಗೆ ಸ್ಟೀಮ್ ಹಬೆ ಕೊಡಬೇಕು, ಸ್ಟೀಮ್ ಕೊಡಬೇಕು. ನಾನು ಇದನ್ನು ಕೂಡ ಟ್ರೈ ಮಾಡಿದ್ದೀನಿ. ಯಾವಾಗಂದರೆ ತುಂಬ ಸಣ್ಣ ಪಾಪು ಇದ್ನಲ್ಲ ಅವನು, ಆವಾಗ ಅಂದರೆ ಆವಾಗ ಅವನು ಏನೂ ತರಲೆ ಮಾಡ್ತಿರ್ಲಿಲ್ಲ, ಸುಮ್ಮನೆ ಕೂತ್ಕೋತಿದ್ದ. ಆ ಟೈಮಲ್ಲಿ ಕೂರಿಸ್ಕೊಂಡು, ಬಟ್ ಇದನ್ನು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ಯಾಕಂದರೆ ಬಿಸಿ ನೀರಲ್ವ, ಮಕ್ಕಳು ಕೈ ಕಾಲು ಆಡಿಸ್ತಾ ಇರುತ್ತೆ, ಚೆಲ್ಬಿಟ್ಟು ಮೈಗೆಲ್ಲ ಚೆಲ್ಕೊಂಬಿಟ್ರೆ ತುಂಬ ಕಷ್ಟ. ಸೊ ಹಂಗಾಗಿ ನಾನು ಏನು ಮಾಡ್ತಿದ್ದೆ, ಅವನು ನಿದ್ದೆ ಮಾಡ್ತಿರ್ತಾನಲ್ವ ಅಂಥ ಟೈಮಲ್ಲಿ ನಾನು ಕೂರಿಸ್ಕೊಂಡ್ಬಿಡ್ತಿದ್ದೆ, ತೊಡೆ ಮೇಲೆ ಕೂರಿಸ್ಕೊಂಡು ಹಿಂಗೆ ಸ್ವಲ್ಪ ತಲೆನ ಬಗ್ಸಿ ಏನು ಮಾಡ್ತಿದ್ದೆ ನಾನು, ಸೊ ಒಂದು ಪಾತ್ರೆನಲ್ಲಿ, ಒಂದು ಚಿಕ್ಕ ಪಾತ್ರೆ ಅಷ್ಟೇ ನಾನು ತೊಗೋತಾ ಇದ್ದಿದ್ದು, ಪ್ಲಾಸ್ಟಿಕ್ ಒಂದು ಅದಕ್ಕೆ ಅಂತ ಒಂದು ಇಟ್ಕೊಂಡ್ಬಿಟ್ಟಿದ್ದೆ, ಇಷ್ಟೇ ಇಷ್ಟು ಚಿಕ್ಕದು, ಅದನ್ನು ಮೂಗತ್ರ ಇಟ್ಬಿಟ್ಟು ಆ ಥರ ನಾನು ಸ್ಟೀಮ್ ಕೊಡ್ತಾಯಿದ್ದೆ. ಇದೊಂದು ನಾನು ಮಾಡ್ತಾಯಿದ್ದೆ, ಯಾಕಂದರೆ ಅದು ಸ್ಟೀಮ್ ಕೊಟ್ಟಾಗ ಸ್ವಲ್ಪ ಉಸಿರಾಡೋದಕ್ಕೆ ರಿಲೀಫ್ ಅಂತ ಅನಿಸುತ್ತೆ ಮೂಗು ಕಟ್ಟಿದಾಗ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ನಜಲ್ ಸ್ಪ್ರೇ ನೆಗಡಿಗೆ, ಆಯಿತಾ. ಇದೆಲ್ಲ ಮೆಡಿಸನ್ದಾಯಿತು. ಸೊ ನಜಲ್ ಸ್ಪ್ರೇ ಒಂದು ಇಟ್ಕೊಂಡಿರ್ತೀನಿ, ಜೊತೆಗೆ ನಜಲ್ ಆಸ್ಪಿರೇಟರ್ ಒಂದು ಇಟ್ಕೊಂಡಿರ್ತೀನಿ. ಇದೆರಡೂ ಕೋಲ್ಡ್ ಆದಾಗ ನಾನು ಆಲ್ಮೋಸ್ಟ್ ಮಾಡ್ತಾ ಇರ್ತೀನಿ. ಸಮ್ಟೈಮ್ಸ್ ನಜಲ್ ಸ್ಪ್ರೇ ಹಾಕೋದೇ ಇಲ್ಲ ನಾನು ಅವನಿಗೆ. ನಜಲ್ ಆಸ್ಪಿರೇಟರ್ ಇರುತ್ತಲ್ವ, ಅದರಲ್ಲಿ ಸಕ್ ಮಾಡಿದ್ರೆ ಬಂದ್ಬಿಡುತ್ತೆ. ಸೊ ಅವ್ನು ಅಷ್ಟಕ್ಕೆ ಅವ್ನು ರಿಲೀಫ್ ಆಗಿಬಿಡ್ತಾನೆ. ಸ್ವಲ್ಪ ಸ್ವಲ್ಪ ಇದೆ, ಸ್ಟಾರ್ಟಿಂಗ್ ಇದೆ ಅಂದಾಗ ಸ್ವಲ್ಪ ಅದನ್ನು ತೆಗೆದು ಸಕ್ ಮಾಡಿದ್ರೆ ಅದು ರಿಮೂವ್ ಆದಾಗ ಅವ್ನು ಸ್ವಲ್ಪ ಆರಾಮಾಗ್ಬಿಡ್ತಾನೆ. ಅದು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ, ಬರ್ತಾನೆ ಇದೆ, ಕೋಲ್ಡ್ ಆಗ್ತಾನೆ ಇದೆ ಅಂದಾಗ ಮಾತ್ರ ನಾನು ಅವನಿಗೆ ಸಿರಪ್ ಹಾಕೋದಿಕ್ಕೆ ಹೋಗ್ತೀನಿ. ನೀವು ಕೂಡ ಅಷ್ಟೇ ಒಂದು ನಜಲ್ ಆಸ್ಪಿರೇಟರ್ನ ಇಟ್ಕೊಂಡ್ರೆ ಬೆಟರ್ ಅಂತ ನನಗನ್ಸುತ್ತೆ. ನಾವು ಅತಿಯಾಗಿ ಮಕ್ಕಳಿಗೆ ಸಿರಪ್ ಹಾಕೋದು ಕೂಡ ಅಷ್ಟು ಒಳ್ಳೇದಲ್ಲ ಅಲ್ವಾ. ಸೊ ಅವಾಗವಾಗ ನಾವು ಆಸ್ಪಿರೇಟರ್ನ ಯೂಸ್ ಮಾಡಿ ಸಕ್ ಮಾಡಿ ತೆಗೆದುಬಿಟ್ರೆ ಮಕ್ಕಳಿಗೂ ಸ್ವಲ್ಪ ರಿಲೀಫ್ ಅನಿಸುತ್ತೆ, ಕಿರಿಕಿರಿ ಮಾಡಲ್ಲ, ಅಳಲ್ಲ. ಅದ್ರ ಜೊತೆಗೆ ನಾವು ಇನ್ನೊಂದು ಏನು ಮಾಡಬೇಕು ಅಂದರೆ, ನೈಟ್ ಟೈಮ್ ಮಲಗಿಸ್ತಿರ್ತೀವಲ್ಲ, ಮಗು ನಿದ್ದೆ ಮಾಡ್ತಾ ಇಲ್ಲ ನೆಗಡಿಯಿಂದ, ಮೂಗು ಕಟ್ತಿದೆ, ಉಸಿರಾಡೋಕ್ಕಾಗ್ತಾ ಇಲ್ಲ ಅನ್ನೋ ಟೈಮಲ್ಲಿ, ಅಂದರೆ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಅದು ಮಾಡೋದಕ್ಕೆ ಹಿಂಸೆ ಆಗುತ್ತೆ, ಯಾಕಂದರೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಒದ್ದಾಡ್ತಿರ್ತಾರೆ. ಬಟ್ ಸಣ್ಣ ಮಕ್ಳಿಗಾದರೆ ಏನು ಮಾಡ್ಬೋದು ಅಂತಂದರೆ, ಈ ಥರ ಮಲಗಿಸ್ಬೇಕು, ತಲೆನ ಸ್ವಲ್ಪ ಹೈಟ್ ಮಾಡಿ, ಬಂದ ತಲೆನ ಸ್ವಲ್ಪ ಹೈಟ್ ಮಾಡಿ ಮಲಗಿಸಿದ್ರೆ ಸ್ವಲ್ಪ ಉಸಿರಾಡೋದಕ್ಕೆ ಮಗುಗೆ ಕಂಫರ್ಟಬಲ್ ಆಗಿರುತ್ತೆ. ಸೊ ಇದಿಷ್ಟು ನನಗೆ ಗೊತ್ತಿರೋದೇ ನಾನು ಹೇಳಿದ್ದೀನಿ. ಸೊ ಯೂಸ್ ಆಗಿದೆ ಅಂತ ನಾನು ಅನ್ಕೊತೀನಿ. Thank you. ನಿನ್ನೆ ಸಂಜೆ ಪಾಪುನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಅಲ್ಲಿ ವೆಯ್ಟ್ ಚೆಕ್ ಮಾಡಿಸ್ದೆ.
ಅಲ್ಲಿ ವೆಯ್ಟ್ ಚೆಕ್ ಮಾಡಿದಾಗ 10 kg 300 gram ಏನೋ ಸಮಥಿಂಗ್ ಎಷ್ಟೋ ಬಂತು. ಸೊ ಅವತ್ತು ನೋಡಿದ್ರೆ 11 kg ಬಂತು. ಇವಾಗ ನೋಡಿದ್ರೆ ಈ ಥರ ಬರ್ತಾಯಿದೆ. ಇಲ್ಲಿ ಯಾವ್ದು ಕರೆಕ್ಟೋ ಯಾವ್ದು ಸರಿ ಇಲ್ವೋ ಗೊತ್ತಾಗ್ತಿಲ್ಲ. ಅಲ್ಲಿ ಸ್ಟೂಡೆಂಟ್ ಒಬ್ಬರಿದ್ದರು, ಅವ್ರ ಹತ್ರ ಕೊಟ್ಟು ವೀಡಿಯೋ ಮಾಡಿಸ್ದೆ. ಅದೇನು ಖುಷಿಯಾಗೋಯ್ತೋ ಇವನಿಗೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು. ಅಲ್ಲಿ ನಾನು ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀನಿ, ಏನು ಸುಮ್ಮನೆ ಕೂತ್ಕೊಂಡು ಕಿರ್ಚ್ತಾ ಇದ್ದಾನೆ ಆ ಆ ಆ ಅಂದ್ಕೊಂಡು. ಹೊರ್ಗಡೆ ಬಂದ್ನಲ್ಲ ಒಂಥರ ಖುಷಿ ಅವನಿಗೆ, ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತೆ, ಹೊರ್ಗಡೆ ಬಂದುಬಿಟ್ರೆ ಏನೋ ಒಂಥರ ಖುಷಿ ಅವನಿಗೆ. ಸೊ ಇವ್ರ ಹತ್ರನೇ ವಿಡಿಯೋ ಮಾಡಿಸಿದ್ದು ನಾನು, ಅವರು ಒಂದು ಸೆಲ್ಫಿ ತಗೊಳ್ಳೋಣ ಅಂದ್ಬಿಟ್ಟು ತೊಗೊತಾ ಇದ್ದರು. ಅವನು ಯಾಕೋ ನಿನ್ನೆ ಸಂಜೆಯಿಂದ ಜಾಸ್ತಿ ಯೂರಿನ್ ಪಾಸ್ ಮಾಡ್ತಾಯಿದ್ದ. ನೋಡೋಣ ಅಂತ ಅಂದ್ಕೊಂಡೆ. ಪುನಃ ಮಧ್ಯಾಹ್ನನೂ ಇವತ್ತು ಹಂಗೆ ಮಾಡ್ದ. ಮಧ್ಯಾಹ್ನನೂ ಬಿಸಿಲಿದೆ, ಬಿಸಿಲೊತ್ತಲ್ಲಿ ಯಾಕೆ ಇಷ್ಟೊಂದು ಮಾಡ್ಕೋತಿದ್ದಾನೆ ಅಂತ ಅನ್ನಿಸ್ತು. ಆಮೇಲೆ ತಡಿ ಸುಮ್ಮನೆ ಯಾಕೆ ಇನ್ನೂ ಇನ್ಫೆಕ್ಷನ್ ಏನಾದರೂ ಆಗಿರ್ಬೋದೇನೋ ಅದಕ್ಕೆ ಮಾಡ್ಕೊತಿರ್ಬೋದು ಅಂತ ಅಂದ್ಕೊಂಡು, ಇನ್ನು ಸ್ಯಾಟರ್ಡೇ ಸಂಡೇ ಡಾಕ್ಟ್ರು ಸಿಗಲ್ಲ. ಸೊ ನಂಗೆ ಬೇರೆ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ನಂಗೆ ಅವ್ರ ಹತ್ರನೇ ತೋರ್ಸೋದು ನನಗೊಂಥರ ಕಂಫರ್ಟ್ ನನಗೆ. ಅದಕ್ಕೆ ಹೊರ್ಟೋಗ್ಬಿಡೋಣ ಅಂದ್ಬಿಟ್ಟು ಹೋದ್ವಿ. ಯೂರಿನ್ ಟೆಸ್ಟ್ ಮಾಡಿಸ್ತಾರೆ ಅಂತ ಗೊತ್ತಿತ್ತು. ಸೊ ಹಂಗೆ ಹೇಳಿದ್ರು. ಎಷ್ಟು ಸತಾಯಿಸಿದ್ದಾನೆ ಅಂದರೆ, ಮನೆಯಲ್ಲಿ ಕಾಲು ಗಂಟೆಗೆ ಒಂದು ಸಲ ಮಾಡ್ತಾಯಿದ್ದವನು, ಅಲ್ಲಿ ಅರ್ಧ ಗಂಟೆ ಟ್ರೈ ಮಾಡಿದ್ದೆ. 5:30ಯಿಂದ 6 ಗಂಟೆವರೆಗೂ ಟ್ರೈ ಮಾಡಿದ್ದೀವಿ. ಕೈಗೆ ನೀರು ಹಾಕಿದ್ರು ಇಲ್ಲ, ಕಾಲಿಗೆ ನೀರು ಹಾಕಿದ್ರು ಇಲ್ಲ, ಮುಖಕ್ಕೆ ನೀರು ಹಾಕಿದ್ರು ಮಾಡ್ತಾ ಇಲ್ಲ.
ಛೀ, ನೈಟಿಗೆ ಹೆಂಗೆಲ್ಲ ಹಾಕ್ಬಾರ್ದು.
ಸಾಕು ಸಾಕಾಗೋಯ್ತು ಅವನಿಗೆ. ನಾವು ಹಾಸ್ಪಿಟ್ಲಿಗೆ ಹೋದಾಗ ಯಾರೂ ಇರಲಿಲ್ಲ. ಫಸ್ಟ್ ನಾನು ಹೋದಾಗ ನಾನು ಒಬ್ಬಳೇ ಪೇಷಂಟ್ ಇದ್ದಿದ್ದು. ಆಮೇಲೆ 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 ಬಂದು ಸೇರಿಕೊಂಡ್ರು. ಡಾಕ್ಟ್ರು ಬಂದಿದ್ದೇ 5:15ಏನೋ ಆಯಿತು. ಸೊ ನಮ್ಮದೇ ಫಸ್ಟ್ ಆ್ಯಕ್ಚುಲಿ. ಬರೋ ಅಷ್ಟರಲ್ಲಿ ಇವನು ಸ್ವಲ್ಪ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ದ. ಅವ್ನು 4 ಗಂಟೆಗಲ್ವ ನಿದ್ದೆ ಟೈಮು. ಆಮೇಲೆ ಲೋಕ ಬಂದು ಹೊರ್ಗಡೆ ಕರ್ಕೊಂಡೋದ, ನೋಡ್ಕೊಂಡು ಸುಮ್ಮನಿದ್ದ. ಲೋಕ ಯಾರು ಅಂದರೆ ನಮ್ಮ ದೊಡ್ಡಪ್ಪನ ಮಗ. ಹೊರ್ಗಡೆ ಕರ್ಕೊಂಡು ಹೋದ್ಮೇಲೆ ಸ್ವಲ್ಪ ಹೊತ್ತು ಹಂಗೆ ಓಡಾಡ್ಸ್ಕೊಂಬಂದ ಡಾಕ್ಟ್ರು ಬರೋವರೆಗೂ. ಆಮೇಲೆ ನಂಗೆ ಗೊತ್ತಿತ್ತು ಆ್ಯಕ್ಚುಲಿ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ನಾವು ಬೇಗನೆ ಬಂದ್ಬಿಟ್ಟಿದ್ವಿ.
ತೋರಿಸ್ಕೊಂಡು ಮನೆಗೆ ಬಂದ್ವಿ. ಅವ್ನು ಅಲ್ಲಿ ಇಷ್ಟ ಹಾಸ್ಪಿಟ್ಲಲ್ಲಿ ಹೊರಟಾಗಲೇ ಏನೋ ನಿದ್ದೆ ಮಾಡಿಬಿಟ್ಟ. ಅವನಿಗೆ ಹಸಿವಾಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಗೆ ಒಂದು ಬಾಳೆಹಣ್ಣು ತೊಗೊಂಡೋಗಿದ್ದೆ. ಅಲ್ಲೇ ಒಂದು ತಿನ್ನಿಸ್ಬಿಟ್ಟು ಕರ್ಕೊಂಡು ಬಂದೆ.
ಆಮೇಲೆ ರಿಪೋರ್ಟ್ ನೋಡಿಬಿಟ್ಟು ಯೂರಿನ್ ಕಲ್ಚರ್ಗೆ ಹೇಳಿದ್ರು, ಅಷ್ಟೇನು ಇನ್ಫೆಕ್ಷನ್ ಆಗಿಲ್ಲ, ಏನು ಇವಾಗಲೇ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಯೂರಿನ್ ಕಲ್ಚರ್ಗೆ ಹೇಳಿದ್ರು. ಇನ್ನು ಅದನ್ನು ಮಾಡಿಸ್ಕೊಂಡು ನಿಂತ್ಕೊಂಡ್ರೆ ಸುಮ್ಮನೆ ಟೈಮ್ ಆಗುತ್ತೆ. ನಗರಕ್ಕೆ ಯಾರಾದರೂ ಹೋಗ್ತಾನೆ ಇರ್ತಾರೆ, ಅವ್ರ ಹತ್ರ ನಾಳೆ ಕೊಟ್ಟು ಕಳಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಬೇಗ ಬಂದುಬಿಟ್ವಿ. ಹಂಗೂ ಮನೆಗೆ ಬಂದು ತಲುಪತ್ತೆ ನಾವು 7:30 ಆಗೋಯ್ತು. ಒಂದಷ್ಟು ನನಗೂ ಡೌಟ್ಸ್ ಇತ್ತು, ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಡಾಕ್ಟ್ರ್ ಹತ್ರ ಎಲ್ಲ ಕೇಳಿಬಿಟ್ಟು ಆಮೇಲೆ ಬಂದೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.